Hi hello ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಮ್ಮ ಮುಂದೆ ಇರೋದು ಇವತ್ತು ಸ್ವಿಫ್ಟ್ ಡಿಸೈರ್, ಭಾರತದ ಹಾಟ್ ಫೇವ್ರೇಟ್ ಅಂತ ಫೇವ್ರೇಟ್ ಅಂತಾನೆ ಕನ್ಸಿಡರ್ ಆಗಿರೋ ಕಾರು. ಬನ್ನಿ ಈ ಕಾರ್ ಬಗ್ಗೆ ರಿವ್ಯೂ ಮಾಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ.
ಹಣ ಬಂದ, ಹಣ ಬಂದ, ಹಣ ಬಂದ.
Audio Jungle. Audio Jungle.
Swift Dzire car ಇದಂತೂ ಟ್ರಾವೆಲ್ಸ್ಗಂತ ಹೇಳಿ ಮಾಡಿಸಿದ ಕಾರ್ ಅಂತಲೇ ಅನ್ಬೋದು. ಇದನ್ನು ಅದಕ್ಕೋಸ್ಕರ ತಗೊಂಡಿದ್ದು. ಈ ಕಾರ್ ಓಡಿಸೋ ಫೀಲೇ ಬೇರೆ. ಗಾಡಿ ಸ್ಟಾರ್ಟ್ ಆಗಿದೆನೋ ಇಲ್ವೋ ಅಂತ ಗೊತ್ತೇ ಆಗಲ್ಲ, ಅಷ್ಟು ಸ್ಮೂತಾಗಿದೆ ಕಾರ್ ಓಡ್ಸೋಕ್ಕೆ ಮಾತ್ರ. ಇಂಜಿನ್ ಕೂಡ ಅಷ್ಟೇ ಸ್ಮೂತಾಗಿದೆ. ಬನ್ನಿ ಈ ಕಾರ್ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ಇದು Swift Dzire V X I C N G variant. ಇದು ಸೈಡ್ ಲುಕ್ ಈ ಥರ ಇದೆ. ಈ ಗಾಡಿ ಪ್ರೈಸು ಒಂಬತ್ತು ಲಕ್ಷ ನಲವತ್ತೆಂಟು ಸಾವಿರ ಆಗುತ್ತೆ ಟೋಟಲ್ ಎಲ್ಲ ಸೇರಿ. ಫ್ರಂಟ್ ಲುಕ್ಕು ಈ ಥರ ಇದೆ. ಫ್ರಂಟ್ನಲ್ಲಿ ಅಡ್ಜಸ್ಟಬಲ್ ಹೆಡ್ ಲ್ಯಾಂಪ್ಸ್ ಮತ್ತು ಇಂಡಿಕೇಟರ್ಸ್. ಫಾಗ್ ಲ್ಯಾಂಪ್ ಎಲ್ಲ ಗಾಡೀಲಿ ಬರಲ್ಲ, ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸ್ಕೋಬೇಕು. ಕಾರ್ನರ್ ಪ್ರೊಟೆಕ್ಟರ್ ಮತ್ತು ಡೋರ್ ಮೋಲ್ಡಿಂಗ್ನ ಎಕ್ಸ್ಟ್ರಾ ಹಾಕ್ಸಿರೋದು ನಾವೇ, ಡೋರ್ ಓಪನ್ ಮಾಡಿದಾಗ ಎಲ್ಲೂ ಟಚ್ ಆಗಬಾರ್ದು ಅಂತ. Outside rear view mirror turn indicators ಕೊಟ್ಟಿದ್ದಾರೆ. ಹ್ಯಾಂಡಲ್ ಕ್ರೋಮು ಮತ್ತು ಡೋರ್ ವಿಸರ್ ಎಲ್ಲ ಬರಲ್ಲ, ಇನ್ಬಿಲ್ಟು, ನಾವೇ ಹಾಕ್ಸ್ಕೋಬೇಕು. ಇಷ್ಟು ದೊಡ್ಡ ಗ್ರಿಲ್ ಮಧ್ಯೆ ಸುಜುಕಿ ಅವ್ರ ಲೋಗೋ ಮಾತ್ರ ಸೈಕಾಗಿ ಕಾಣುತ್ತೆ. ಗಾಡಿ ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು one sixty three M M. Integrated antenna ಕೊಟ್ಟಿದ್ದಾರೆ. ಡಿಕ್ಕಿ ಕ್ರೋಮ್ ಗಾರ್ನಿಷ್ ಒಂದು ನಾವೇ ಹಾಕ್ಸಿರೋದು. ನಾಲ್ಕು ಪಾರ್ಕಿಂಗ್ ಸೆನ್ಸರ್ ಬರುತ್ತೆ ಗಾಡೀಲಿ. ಗಾಡಿ ಒಳಗಡೆ ನೋಡೋಣ ಬನ್ನಿ. ಇವು driver side door buttons, bottle holder ಕೊಟ್ಟಿದ್ದಾರೆ. ಇಂಟೀರಿಯರ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡ್ರೈವರ್ ಹಾಗೂ ಕೋ ಡ್ರೈವರ್ಗೆ ಕಂಫರ್ಟ್ ಆಗಿರೋ ಸೀಟ್ಸ್ನ ಡಿಸೈನ್ ಮಾಡಿದ್ದಾರೆ. ಸೀಟ್ಸ್ ಬಂದು ಸಖತ್ತಾಗಿದ್ದಾವೆ. ಡ್ರೈವರ್ ಸೀಟ್ನ ಸಿಕ್ಸ್ ವೇನಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಫೈವ್ ಸ್ಪೀಡ್ ಗೇರ್ ಟ್ರಾನ್ಸ್ಮಿಷನ್ ಇದೆ. ಕ್ಲಚ್ ಮಾತ್ರ ಹೆವಿ ಸ್ಮೂತ್ ಆಗಿದೆ. ಎ ಸಿ ಮತ್ತು ಹೀಟರ್ ಕೊಟ್ಟಿದ್ದಾರೆ. ಎ ಸಿ ವೆಂಟ್ಸ್ ಕೊಟ್ಟಿದ್ದಾರೆ. ಎ ಸಿ ಕಂಟ್ರೋಲ್ ಬಟನ್ಸ್ ಇದ್ದಾವೆ. ಟಚ್ ಸೆನ್ಸರ್ ಮ್ಯೂಸಿಕ್ ಸಿಸ್ಟಮ್ ಇದೆ.
ಇಂಟೀರಿಯರ್ ಮಾತ್ರ ತುಂಬ ಚೆನ್ನಾಗಿದೆ. ಡ್ಯೂಯಲ್ ಟೋನ್ ಡ್ಯಾಶ್ಬೋರ್ಡ್ ಕೊಟ್ಟಿದ್ದಾರೆ. ಮಿಡಲಲ್ಲಿ ವುಡೆ ವುಡನ್ ಫಿನಿಶ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಮಾತ್ರ ಅದಂತೂ. ಹೆಡ್ ಲ್ಯಾಂಪ್ನ ಅಡ್ಜಸ್ಟ್ ಮಾಡೋಕ್ಕೆ ಬಟನ್ ಕೊಟ್ಟಿದ್ದಾರೆ ಮತ್ತು ಸಿ ಎನ್ ಜಿ ಮತ್ತು ಪೆಟ್ರೋಲ್ಗೆ ಶಿಫ್ಟಿಂಗ್ ಬಟನ್ಸ್ ಕೊಟ್ಟಿದ್ದಾರೆ. ಹಾಗೆ ಒಂದು ಎ ಸಿ ವೆಂಟು. ಇದು speedometer, two twenty speed limit ಕೊಟ್ಟಿದ್ದಾರೆ. ಸ್ಟೇರಿಂಗ್ ಲೆಫ್ಟ್ ಸೈಡ್ನಲ್ಲಿ ಮೋಡ್ಸ್ಗಳು ಕೊಟ್ಟಿದ್ದಾರೆ, ಸೆಟ್ಟಿಂಗ್ಗಳು, ವ್ಯಾಲ್ಯೂಮ್ ಅಪ್ಸ್ ಆ್ಯಂಡ್ ಡೌನ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು ನಾಲ್ಕು ಸೈಡು ಪವರ್ ವಿಂಡೋಸ್ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ ಇಂಟೀರಿಯರ್ ನೋಡೋಣ ಬನ್ನಿ. ಬ್ಯಾಕ್ ಸೈಡ್ ಸೀಟ್ನಲ್ಲಿ ಮೂರು ಜನ ಆರಾಮಾಗಿ ಕೂತ್ಕೋಬೋದು. ಎ ಸಿ ವೆಂಟ್ಸ್ ಕೊಟ್ಟಿದ್ದಾರೆ. ರೇರ್ ಎ ಸಿ ವೆಂಟ್ ಅಂತೂ ಪ್ಲಸ್ ಪಾಯಿಂಟ್ ಅನ್ಕೋಬೋದು ಬ್ಯಾಕ್ ಸೀಟ್ ಕೂತವ್ರಿಗೆ. ಹಾಗೆ ups and down power button ಕೊಟ್ಟಿದ್ದಾರೆ. ಹಿಂದ್ಗಡೆ ಕೂತವ್ರಿಗೆ arm rest with bottle holder ಕೊಟ್ಟಿದ್ದಾರೆ. ಕಪ್ ಕೂಡ ಇಟ್ಕೋಬೋದು. ಹಿಂದ್ಗಡೆ ತುಂಬ ಕಂಫರ್ಟಬಲ್ ಆಗಿದೆ. ಕ್ಯಾಬಿನ್ ಒಳಗಡೆ ಎರಡು ರೂಫ್ ಲೈಟ್ ಕೊಟ್ಟಿದ್ದಾರೆ, ಹಿಂದೆ ಒಂದು, ಫ್ರಂಟ್ ಒಂದು. ಇನ್ನು ಬಾನೆಟ್ನಲ್ಲಿ ನೋಡೋದಾದರೆ ಇದ್ರ ಇಂಜಿನ್ ಬಂದುಬಿಟ್ಟು one point two litre with four cylinder petrol engine with C N G option ಇದೆ. ನಾವು ಸಿ ಎನ್ ಜಿ ಬೇಕಾದರೂ ತೊಗೋಬೋದು. ಇಂಜಿನ್ ಹೇಗಿದೆ ನೋಡಿ. Battery, air filter, brake oil ಮತ್ತು ವೈಫರ್ ಟ್ಯಾಂಕ್ ಇದೆ. ಇನ್ನು ಈ ಗಾಡಿ ಡಿಕ್ಕಿ ವಿಷಯಕ್ಕೆ ಬರೋದಾದರೆ ಏನೇನಿದೆ, ಏನೇನು ಕೊಟ್ಟಿದ್ದಾರೆ ನೋಡುವಾಗಾದರೆ ಸಿ ಎನ್ ಜಿ ಟ್ಯಾಂಕ್ ಕೊಟ್ಟಿದ್ದಾರೆ. ಇದರಲ್ಲಿ ಅರ್ಧ ಸ್ಪೇಸ್ ಅಷ್ಟೇ ಲಗೇಜ್ ಇಟ್ಕೊಳ್ಳೋಕ್ಕೆ, ಅರ್ಧ ಸ್ಪೇಸು ಸಿ ಎನ್ ಜಿ ಟ್ಯಾಂಕಿಗೆ ಆಗುತ್ತೆ. ಹನ್ನೆರಡು ಕೆ ಜಿ ಟೋಟಲ್ ಕೆಪಾಸಿಟಿ ಇದೆ ಸಿ ಎನ್ ಜಿ. ಇನ್ನು ಈ ಗಾಡಿ ಮೈಲೇಜು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಕೊಡುತ್ತೆ ಸಿ ಎನ್ ಜಿಗೆ. ಪೆಟ್ರೋಲ್ಗೆ ಒಂದು ಇಪ್ಪತ್ತಂತೂ ಕೊಟ್ಟೆ ಕೊಡುತ್ತೆ. ಸಿಟಿನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೆರಡು ಕೊಡುತ್ತೆ. ಇನ್ನು ಈ ಗಾಡಿ ವೀಲ್ ಬೇಸ್ ಬಂದುಬಿಟ್ಟು ಎರಡು ಸಾವಿರದ ನಾನ್ನೂರ ಐವತ್ತು ಎಮ್ ಎಮ್ಮು. ಗಾಡಿ ಗೇರ್ ಶಿಫ್ಟಿಂಗ್ ಮಾತ್ರ ತುಂಬ ಚೆನ್ನಾಗಿದೆ. ಬೆಣ್ಣೆ ಬೆಣ್ಣೆ ಥರ ಶಿಫ್ಟ್ ಆಗುತ್ತೆ ಗೇರ್ ಮಾತ್ರ. ರಾಣೆಬೆನ್ನೂರು ಸುತ್ತಮುತ್ತ ಇರೋರು ನೀವು ಎಲ್ಗಾನ ಹೋಗ್ಬೇಕು ಮತ್ತು ಯಾವ್ದಾರು ಟ್ರಿಪ್ಪಿಗೆ ಹೋಗ್ಬೇಕು ಅಂದರೆ ಇವ್ರ ಗಾಡಿನ ತಗೊಂಡೋಗಿ. ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಫ್ರೆಂಡ್ಲಿ ಡ್ರೈವರು ಮತ್ತು ಸೇಫ್ಟಿ ಡ್ರೈವಿಂಗ್ ಮಾಡ್ತಾರೆ. ಇವ್ರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಎಲ್ಲರೂ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಇದಾಗಿತ್ತು ಈ ಕಾರಿನ ಮಾಹಿತಿ. I hope ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.